ಫ್ರೆಂಡ್ಸ್, ಇಲ್ಲಿ ನೋಡಿ, ಕುಂಬಾರ ಹುಳ ಅಂತ ಕರಿತೀವಿ ನಾವು. ಇದು ಎಲ್ಲೆಲ್ಲಿ ಸ್ವಿಚ್ ಬೋರ್ಡು ಮತ್ತು ಇದು ಫ್ರೆಂಡ್ಸ್, ಮಳೆ ಬಂದುಬಿಡ್ತು ಗೇರು ಬೀಜ ಸುಡ್ತಿರುವಾಗಲೇ.
ಈ ಸರಿ.
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಖುಷಿಯಾಗಿ ಚೆನ್ನಾಗಿರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ. Let's go. ನೋಡಿ ನೋಡಿ, ಏ ರೊಕ್ಕೆ ರೊಕ್ಕೆ, ಏ ರಾಕಿ ಕಿತ್ತಪತಿನ. ಇವತ್ತು ಫ್ರೆಂಡ್ಸ್ ನಮ್ಮ ಮನೇಲಿ ಗುಳಬದ್ನೆ ಕಾಳಿನ ಚಟ್ನಿ ನೋಡಿ. ನಾನು ಮತ್ತು ಅಮ್ಮ ಕೊಯ್ಕೊಂಡು ಹೋಗಿ ಬಂದೇವ್ರಿ. ಇಲ್ಲಿ ಮನೆ ಹತ್ತಿರ ರೋಡ್ ಹತ್ರ ಉಂಟು. ಸಾಕ. ಈಗ ಮಳೆಗಾಲದಲ್ಲೆಲ್ಲ ಇದು ಸಿಗ್ತದೆ, ಆಮೇಲೆ ಬೇಸಿಗೆಯಲ್ಲಿ ಸಿಗೋದಿಲ್ಲ. ಇಲ್ಲ ಅದೇ ಅಮ್ಮ ಮಣ್ಣದ ತೊಳೋಕ್ಕಾಗೋದಿಲ್ವ? ಓ ಇಲ್ಲ ಇತ್ತಲ್ಲೇ ಬೆಳೆದುದು ಎಳೆದು ಅಂತೂ ಅದೇ ಅದ್ರಾಗ ಮತ್ತೆ. ಓಕೆ ಫೈನ್. ಮತ್ತು ಗಿಡ ಆಯ್ತದೆ ಈಗ ಬೀಜ ಬಿದ್ದು. ರಾಕಿ ಎಲ್ಲ ನಿಂತಾನೆ, ಮತ್ತು ಅದರ ದನ ಬಂದರೆ ತೋರೋಕ್ಕಾಗ್ತದೆ ಹೇಳಿ. ತಂದು ಹೀಗೆ ಕಾಳನ್ನೆಲ್ಲ ಬೇರು ಮಾಡಿ ಬೇಯಿಸಿ ಚಟ್ನಿ ಅರೋದು ಮಸ್ತ್ ಆಯ್ತದೆ. ಫ್ರೆಂಡ್ಸ್, ಇಲ್ಲಿ ನೋಡಿ, ಕುಂಬಾರ ಹುಳ ಅಂತ ಕರಿತೀವಿ ನಾವು. ಇದು ಎಲ್ಲೆಲ್ಲಿ ಸ್ವಿಚ್ ಬೋರ್ಡು ಮತ್ತು ಇದು ಚಿಲ್ಕ ಹಾಕುವಂಥದ್ದಕ್ಕೆ, ಅಂದರೆ ಮರದಕ್ಕೆ ಬಾಗಿಲಿಗೆಲ್ಲ ಇಲ್ಲೊಂದು ಹೋಲ್ ಇರ್ತದಲ್ಲ ಚಿಲ್ಕ ಹಾಕೋದು, ಅದರಲ್ಲೆಲ್ಲ ಬಂದು ಮಣ್ಣನ್ನು ಕಟ್ತದೆ. ಇದು ನಮ್ಮ ಮನೆಯಲ್ಲಿ ಪ್ರತಿಯೊಬ್ಬರ ಮನೆಯಲ್ಲೂ ಕಟ್ತದೆ, ಆದರೆ ನಮ್ಮ ಮನೇಲಂತೂ ಸಿಕ್ಕಾಪಟ್ಟೆ ಕಟ್ತದೆ. ಕೆಲವೊಂದು ಸರಿ ಚಿಲ್ಕ ಎಲ್ಲನೂ ಹಾಕೋದಕ್ಕೆ ಆಗೋದಿಲ್ಲ. ಮತ್ತು ಸ್ವಿಚ್ ಬೋರ್ಡಲ್ಲೂ ಅಷ್ಟೇ ಫುಲ್ಲ ಪ್ಯಾಕ್ ಮಾಡಿ ಇಟ್ಬಿಡ್ತದೆ ಮಣ್ಣನ್ನು ತಂದು. ನೋಡಿ, ಇಲ್ಲಿ ಹತ್ತಿರ ಬಂದ್ವಿ ಅಂತ ಓಡಾಯಿತು.
ಫ್ರೆಂಡ್ಸ್, ಬೇರೆ ಅರಸಿನಕಾಯಿ ನೋಡಿ ಎಷ್ಟು ದೊಡ್ಡಾಗಿದೆ ಕಾಯಿ. ಎಳೆತೇ ಇರೋದು, ಅಡುಗೆ ಮಾಡೋದಕ್ಕೆಲ್ಲ ಬರೋದಿಲ್ಲ, ಅದು ಸುಮಾರು ದೊಡ್ಡ ಆಗಿದೆ. ಇನ್ನು ಹಾಳಾಗೋದಕ್ಕೆಲ್ಲ ಶುರು ಆಗಿದೆ ಫ್ರೆಂಡ್ಸ್. ನಾನು ಇನ್ನು ಹಾಳಾಗೋದಕ್ಕೆ ಶುರು ಆಗಿಲ್ಲ ಅಂದ್ಕೊಂಡಿದ್ದೆ. ಇವ್ರ ಕಡೆ ಎಲ್ಲವ ಅದು ಒಂದು ಪಕ್ಷಿ ಬಂದು ಕುಂತ್ರೆ ಮತ್ತು ಅದರ ಉಗುರು ತಾಗಿದ್ರೆ ಹಾಳಾಗ್ತದೆ ಅಂತ ಹೇಳ್ತಾರೆ, ಗೊತ್ತಿಲ್ಲ ನೋಡಿ. ಈ ಥರ ಕುಳು ಕುಳು ಥರ ಬಂದು ಬೀಳ್ತದೆ ಬೇರೆ ರಸನಕಾಯಿ ತುಂಬ. ನೋಡಿ ಇಲ್ಲೆಲ್ಲ ಹಾಳಾಗೋಯ್ತಾ ಇದೆ. ಇಲ್ಲೊಂದು ಬಿದ್ದಿದೆ ನೋಡಿ, ಇಲ್ಲೊಂದು ಬಿದ್ದಿದೆ. ಇದು ಬಂದು ಹೂವು, ಬೇರೆ ರಸನಕಾಯಿ ಆಗುವಾಗ ಈ ಥರ ಹೂವಾಗ್ತದೆ ನೋಡಿ, ಬಿದ್ದಿದೆ ಹೂವೇ ಇದು. ಏನಾಗ್ತದೆ ಏನೋ ಎಲ್ಲ ಉದುರು ಉದುರು ಬೀಳ್ತದೆ. ಅದಾದಮೇಲೆ ಒಂದು 4-6 ಆಗ್ತದೆ ಆಗೋದು, ಅಂದರೆ ಅಡುಗೆ ಮಾಡೋದಕ್ಕೆ ಚಲೋ ಕಾಯಿ ಸಿಗೋದು. ಬಾಕಿ ಎಲ್ಲ ಉದುರಿ ಹಾಳಾಗೋಗೋದೇ. ನೋಡಿ ಇಲ್ಲೊಂದು ಬಿದ್ದಿದೆ. ಇದೆಲ್ಲ ಎಂಥದಕ್ಕೂ ಬರೋದಿಲ್ಲ, ಅಲ್ಲೇ ಕೊಳ್ತು ಹೋಗೋದೇ ನೋಡಿ. ಎಂತಕ್ಕೆ ಹಂಗಾಗ್ತದೆ ಏನೋ. ಹಳ್ಳಿ ಕಡೆ ಅಂತೂ ಸಿಕ್ಕಾಪಟ್ಟೆ ಫ್ರೆಂಡ್ಸ್ ಈ ಬೇರೆ ಹಲಸಿನಕಾಯಿ ಈ ಥರ ಕೊಳೆತು ಕೊಳೆತು ಉದುರು ಹೋಗೋದು. ನೋಡಿದ್ರೆ ಮರ ನಮ್ಮಲ್ಲಿ ಎರಡು ಉಂಟು, ಅಲ್ಲೊಂದು ಉಂಟು, ಆಮೇಲೆ ಇಲ್ಲೊಂದು ದೊಡ್ಡದು, ಮತ್ತು ಸಣ್ಣ ಸಣ್ಣ ಗಿಡಗಳು ಸುಮಾರಷ್ಟು ಇದೆ ಫ್ರೆಂಡ್ಸ್. ಮತ್ತು ನಮ್ಮ ಮನೆಯಲ್ಲಿ ಜಾಯಿಕಾಯಿ ನೋಡಿ, ಇದು ಈಗ ಸಣ್ಣ ಸಣ್ಣಕ್ಕೆ ಆಗಿರೋದು. ಇದೆಲ್ಲ ಆವಾಗ ಬೇಸಿಗೆಲ್ಲೇ ನಾನು ಕೊಯ್ದಿದ್ನಲ್ಲ, ಇದೊಂದು ಗಿಡದ್ದು ಮಾತ್ರ ನಮಗೆ ಮಳೆಗಾಲದಲ್ಲಿ ಹಣ್ಣಾಗ್ತದೆ. ಇನ್ನೂ ಲೇಟ್ ಉಂಟು, ಈ ಚೌತಿ ಹೀಗೆ ಇದರ ಕಾಯೆಲ್ಲ ಹಣ್ಣಾಗೋದಕ್ಕೆ ಶುರು ಆಗೋದು. ಫ್ರೆಂಡ್ಸ್, ಕಾಳು ಮೆಣಸಿನ ಬಳ್ಳಿಯನ್ನು ನೆಟ್ಟಾಗಿದೆ. ನಾವು ಕಷೆ ಗಿಡ ಅಂತ ಕವರಲ್ಲಿ ಸಿಗ್ತದಲ್ಲ ಗಿಡ, ಅದನ್ನು ತಂದು ನೆಡ್ತೀವಿ. ಮತ್ತು ಹೀಗೆ ಬಳ್ಳಿಯನ್ನು ಕಟ್ ಮಾಡೋ ಕೂಡ ನೆಡ್ತೀವಿ. ಬಳ್ಳಿಯನ್ನು ಕಟ್ ಮಾಡಿ ನೆಟ್ಟರೆ ನಮಗೆ ಬೇಗ ಇಳುವರಿ ಸಿಗ್ತದೆ. ಅದೇ ಕೊಟ್ಟೆ ಗಿಡವನ್ನು ತಂದು ನೆಟ್ಟರೆ ಮತ್ತು ಕಷೆ ಏನು ಕಟ್ತಾರಲ್ಲ ಹಿಪ್ಪಲಿ ಗಿಡಕ್ಕೆ, ಆ ಮೆಣಸಿನ ಗಿಡವನ್ನು ನೆಟ್ಟರೆ ಇಳುವರಿ ಸ್ವಲ್ಪ ಅಂದರೆ ಒಂದು 4ರಿಂದ 5 ವರ್ಷ ಬೇಕಾಗ್ತದೆ. ಆದರೆ ಈ ಥರ ನೆಡೋದ್ರಿಂದ ಎರಡನೇ ವರ್ಷಕ್ಕೆ ನೆಟ್ಟು ಅದಾದ ನಂತರ ಇನ್ನೊಂದು ವರ್ಷಕ್ಕೇ ನಮಗೆ ಕಾಳು ಮೆಣಸೆಲ್ಲನೂ ಕೊಯ್ಯೋದಕ್ಕೆ ಬರ್ತದೆ. ಮತ್ತು ಈ ಥರ ನೆಡೋದ್ರಿಂದ ಗಿಡಗಳು ಬೇಗ ಸಾಯ್ತದೆ. ಅದೇ ಕಷೆಗಟ್ಟಿರುವಂಥ ಗಿಡಗಳು ಬೇಗ ಸಾಯೋದಿಲ್ಲ. ಈ ಥರ ನೆಡುವಂಥ ಗಿಡಗಳು ಕೊಳು ಬಂದು ಒಂದು 6-7 ವರ್ಷ ಇರ್ಬೋದು, ಅದಾದ ನಂತರ ಸತ್ತೋಗ್ತದೆ. ಇದೆಲ್ಲನೂ ಅಂದರೆ ನಾವು ತೋಟದಲ್ಲೆಲ್ಲ ನೆಡ್ತಾ ಇರ್ತೇವಲ್ಲ, ಆ ಅನುಭವದಲ್ಲಿ ಹೇಳಿದ್ದೀನಿ ಫ್ರೆಂಡ್ಸ್. ಹಾಗೆ ಮತ್ತು ಮೊನ್ನೆ ಇಲ್ಲಿ ಕಟ್ ಮಾಡಿ ಇದ್ರಲ್ಲ ಮೆಣಸಿನ ಬಳ್ಳಿ ಮತ್ತು ಇನ್ನೊಂದು ಮರಕ್ಕೆ ಹಾಕಿರುವಂಥದ್ದು ಈ ಥರ ಹೋಗಿದೆ. ಈ ಮರಕ್ಕಿತ್ತು, ಈ ಮರ ಹೋಗಿದೆಯಲ್ಲ, ಹಾಗಾಗಿ ಇನ್ನೊಂದು ಮರಕ್ಕೆ ಈ ಥರ ಹಬ್ಬಿಸ್ಕೊಟ್ಟದ್ದು ನೋಡಿ. ಆಗ್ತದೆ, ಏನೂ ಆಗೋದಿಲ್ಲ, ಚೆನ್ನಾಗಾಗ್ತದೆ ನೋಡಿ. ಅಲ್ಲಿ ಒಂದನ್ನು ಅದೇ ಥರ ಮಾಡಿದ್ದು, ಅಲ್ಲೂ ಕೂಡ, ಅಲ್ಲೂ ನೋಡಿ. ಮರ ಹೋದ್ಮೇಲೆ ಏನು ಮಾಡೋಕ್ಕಾಗ್ತದೆ, ಬಳ್ಳಿ ಚೆನ್ನಾಗಿದ್ದರೆ ಇದೇ ಥರ ಏನಾದ್ರು ಮಾಡಬೇಕು. ಹಾಗೆ ಫ್ರೆಂಡ್ಸ್, ಫ್ರೆಂಡ್ಸ್, ಈಗ ಸಂಜೆ ಟೈಮಲ್ಲಿ ನಾವು ಗೇರು ಬೀಜ ಸುಡ್ತಾ ಇದ್ದೀವಿ ನೋಡಿ. ಇಲ್ಲಿ ಅಡಿಗೆ ಹಾಳಿ, ಅದರ ಮೇಲೆ ಅಡಿಕೆ ಸಿಪ್ಪೆ, ಇಲ್ಲಿ ತೆಂಗಿನ ಮಡ್ಲು ಹಾಕೊಂಡು ಅಲ್ಲಿ ಹಿಡಿಸಿ ಹಾಕಬೇಕು. ಈ ಥರ ಮಾಡೋದು. ಮತ್ತು ಒದ್ದೆ ಜಾಗ ಇದೆಯಲ್ಲ, ಹಾಗಾಗಿ. ಇದೆಲ್ಲ ನಮ್ಮನೆದೆಯ. ನಮ್ಮಲ್ಲಿ ಇಷ್ಟು ಬೀಜ ಸಿಕ್ಕಿತ್ತು, ಮಾರಾಟ ಮಾಡಲಿಲ್ಲ. ಸುಟ್ಕ ತಿನ್ನೋಕೆ ಬಿದ್ದೋಯ್ತದೆ, ಬಿದ್ದೋಯ್ತದೆ, ಬಗಿಲಿ ಹಿಡಿ.
ಗಣ್ಗರ್ದಂಗೆ ಆಯ್ತದೆ ನೋಡಿ.
ಎಂತ ಆಗುದಿಲ್ಲ. ಕಲ್ಲು ಕೊಡ್ಲ, ಹಿಡ್ಕ ಹಾಗೆ. ಒಂದು ಕಲ್ಲು ತಗೊಬತ್ತೆ, ಬಿದ್ದೋಯ್ತದೆ ನೋಡಿ. ಬೀಜ ಎಲ್ಲ ಹಾಕಾಯ್ತು, ಈಗ ಬೆಂಕಿ ಕೊಡೋದು. ದೀಪ ಹಚ್ಚಿಗೆ.
ಮತ್ತೆ ಕೊಡಬೇಕು. ಮತ್ತೆ ಮೊದಲು ಸುಡಬೇಕು ಅಂದೆ.
ಹ್ಞೂ, ತಗೊಬತ್ತೆ.
ದೊಡ್ಡಾಯ್ತದೆ ಈಗ.
ಇಲ್ಲಿ ತಾಗ್ಲಿಲ್ಲ ಬೆಂಕಿ, ಆ ಸೂಡಿ ಕೊಡ್ಬೇಕಾಗಿತ್ತು.
ನೋಡು, ಈಗ ಗಮಿ ಸುಡು ಮತ್ತು ಬೇಕು ಈಗ.
ಸಾಕು, ಬೆಂತು. ಏನ್ರಾ? ಸುಟ್ಟಿನ ಪರಿಮಳನೇ ಬರಲಿಲ್ಲಲ್ಲ. ಹತ್ತಿರ ಬಂದರೆ ಬರ್ತದೆ. ಮಳೆ ಬಂತು.
ಇಲ್ಲ, ಅಡಿಕೆ ಚಿಪ್ಪು ಹೊಗೀತದೆ ಇದು.
ಹ್ಞೂ, ಈಗ ಬೇಯಲಿಲ್ವಾ? ದಾನ ಮನೆ ಪಾಟ್ ಪಾಟ್ ಆಗ್ತದೆ. ಆ ಮಡ್ಲಿ ಸುಡಿದ್ರೆ ಮನೆ ಹೊತ್ತಾಕ್ಬೇಕಾಗಿತ್ತು.
ಇದಾಡು ಅಡಿಕೆ ಸಿಪ್ಪಿ ಇದಾಡು.
ಮಳೆಯೇ ಬರಬೇಡ.
ಇದಾಡು ಇಲ್ಲಿ ಅಡಿಕೆ ಸಿಪ್ಪಿ ಇದಾಡು.
ಫ್ರೆಂಡ್ಸ್, ಮಳೆ ಬಂದುಬಿಡ್ತು ಗೇರು ಬೀಜ ಸುಡ್ತಿರುವಾಗಲೇ. ನೋಡಿ, ಅಡಿಕೆ ಸಿಪ್ಪೆ ಹಾಕೋಕಿಲ್ಲಾಗಿತ್ತಂತ ಅದು ಹೇಳ್ತಿದ್ದು. ನಾನೆಲ್ಲ ಒದ್ದೆದೇಳಿ ಅಡಿಕೆ ಸಿಪ್ಪೆ ಹಾಕಿದೆ. ಮತ್ತೆ ಬೇಕಾ ಮಡ್ಲು? ಫ್ರೆಂಡ್ಸ್, ಗೇರು ಬೀಜ ಎಷ್ಟು ರುಚಿ ಆಗ್ತದೆ ನೋಡಿ ತಿನ್ನುವಾಗ. ಅದರ ಸುಟ್ಟಾಗ ಕೈಯೆಲ್ಲನೂ ಕೂಡ ಕಪ್ಪಾಗ್ತದೆ ಸೊನೆಗೆ. ನಂಗೆ ಗೊತ್ತೇ ಇಲ್ಲಾಗಿತ್ತು. ನಾನು ಹೋಗಿ ಮುಟ್ಟೆ ಎಲ್ಲನೂ ಬುಟ್ಟಿಲೆಲ್ಲ ತುಂಬಿದೆ. ಈಗ ನೋಡಿದ್ರೆ ಕೈಯನ್ನು ಸೊನೆ ಹೋಗೋದಿಲ್ಲ ಅಂದರೆ ಟೆನ್ಷನ್ ಆಗಿಬಿಟ್ಟಿದೆ ನೋಡಿ. ಕೈ ಒಳ್ಳೆ ದಾಮ್ರ ಮಿತ್ತಿದಂಗೆ ಆಗದೆ.
ಈ ಥರ.
ಹ್ಞೂ. ಹಾಳ ಹಾಳ. ಫ್ರೆಂಡ್ಸ್, ಗೇರು ಬೀಜ ರೆಡಿ ಆಯಿತು. ಮನೆಯಲ್ಲಿ ತಯಾರು ಮಾಡಿದ್ದು ನೋಡಿ, ಚೆನ್ನಾಗಿದೆ. ಸ್ವಲ್ಪ ಕತ್ತೋಗಿರೋ ಥರ ಆಗಿದೆ, ಆದ್ರೂ ಅದು ಸಿಕ್ಕಾಪಟ್ಟೆ ರುಚಿ ಇರುತ್ತೆ ತಿನ್ನೋದಕ್ಕೆ. ಹಾಗೆ ನೋಡಿ, ಚೆನ್ನಾಗಿದೆ ಅಲ್ಲ? ಒಂದು ಬಟ್ಲು ತುಂಬ ಸಿಕ್ತು. ಇದು ಯಾರ್ಯಾರಿಗೆಲ್ಲ ಇಷ್ಟ ಅಂತ ಕಾಮೆಂಟಲ್ಲಿ ತಿಳಿಸಿ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲೋಗ್ ನಿಮಗೆ ಇಷ್ಟವಾಗಿದ್ದರೆ ಎಲ್ಲರೂ ಕೂಡ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಚಾನಲ್ಗೆ ಹೊಸಬರಾಗಿದ್ದರು, ತುಂಬ ದಿನಗಳಿಂದ ಚಾನಲನ್ನು ನೋಡ್ತಾ ಬಂದವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗುವ ನಾಳಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಜೈ ಶ್ರೀರಾಮ್.